Kerala Muthanga ಆನೆಯೊಂದಿಗೆ ಸೆಲ್ಫಿ ತೆಗೆಯಲು ಮುಂದಾದ ಇಬ್ಬರು ವ್ಯಕ್ತಿಗಳನ್ನ ಕಾಡಾನೆ ಅಟ್ಟಿಸಿಕೊಂಡು ಹೋದ ಘಟನೆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಮೂಲೆ ಹೊಳಿಗೆ ಹೊಂದಿಕೊಂಡಿರುವ ಕೇರಳ ವಯನಾಡ್ ಮುತ್ತಂಗ ಅರಣ್ಯದಲ್ಲಿ ನಡೆದಿದ್ದು, ಅದೃಷ್ಟವಶಾತ್ ಇಬ್ಬರು ವ್ಯಕ್ತಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆನೆ ಇವರಿಬ್ಬರನ್ನ ಬೆನ್ನಟ್ಟಿ ಬರ್ತಿದ್ದ ದೃಶ್ಯವನ್ನ ಕಾರಿನಲ್ಲಿ ಕುಳಿತಿದ್ದವರು ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದು, ಇವರ ಸೆಲ್ಫಿ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗತೊಡಗಿದೆ. ಆನೆಯೊಂದಿಗೆ ಸೆಲ್ಫಿ ಫೋಟೋ ತೆಗೆಯುವ ಹುಚ್ಚಿಗಿಳಿದ ಇಬ್ಬರನ್ನ ಕಾಡಾನೆ ಬೆನ್ನಟ್ಟಿ ಹೋದ ಘಟನೆ ಕೇರಳದ ವಯನಾಡಿನ ಮುತ್ತಂಗ ಸಮೀಪ ನಡೆದಿದೆ. ನಡುಗಾಡ ಮಧ್ಯದಲ್ಲಿ ವಾಹನಗಳನ್ನ ನಿಲ್ಲಿಸಬಾರದು ಎಂಬ ಕಟು ಸೂಚನೆ ಇದ್ದರೂ ಸಹ ಕೆಲ ಪ್ರವಾಸಿಗರು ಹುಚ್ಚು ಸಾಹಸಕ್ಕೆ ಕೈ ಹಾಕಿ ಈ ರೀತಿಯಾದ ಪ್ರಾಣಭೀತಿಯನ್ನ ಎದುರಿಸಬೇಕಾಗುತ್ತದೆ. ಸೆಲ್ಫಿಗೆ ಇಬ್ಬರು ವ್ಯಕ್ತಿಗಳ ಮೇಲೆ ಎರಗಿ ಬಂದ ಕಾಡಾನೆ ಕ್ಷಣಾರ್ಧದಲ್ಲಿ ಕೊಂದು ಮುಗಿಸುವ ಭರದಲ್ಲಿತ್ತು. ಆದರೆ ಅದೃಷ್ಟವಶಾತ್ ಇಬ್ಬರು ಪುನರ್ಜನ್ಮ ಪಡೆದಿದ್ದಾರೆ. ಹುಚ್ಚುತನ ತೋರುವ ಮೂಲಕ ಅರಣ್ಯ ಕಾಯ್ದೆಯನ್ನ ಉಲ್ಲಂಘಿಸಿ ವನ್ಯಜೀವಿಗಳ ಸ್ವಚ್ಛಂದ ಓಡಾಟಕ್ಕೆ ಅಡ್ಡಪಡಿಸಿರುವ ಇವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ವನ್ಯಜೀವಿ ಪ್ರಿಯ ಜೋಸೆಫ್ ಹೂವರ್ ಒತ್ತಾಯಿಸಿದ್ದಾರೆ.
ആ ലോറിക്കാർ ലോറിക്ക് വിചാരിച്ച് നടക്കും.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.